Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ಡೈಲಿ ವ್ಲಾಗ್ ಅಂತ ಅಂದರೆ ಫೋಟೋಶೂಟಿಗೆ ಹೋಗ್ತಾ ಇದ್ದೀವಿ. ಇನ್ಸ್ಟಾಗ್ರಾಮ್ ಕಡೆಯಿಂದ ಕರೆದಿದ್ರು, ಪಾಪದು ಫೋಟೋಶೂಟ್ ತೆಗಿಬೇಕು, ಹೇಗೆ ಬರುತ್ತೆ ನೋಡಿ, ನೆಕ್ಸ್ಟ್ ಟೈಮ್ ನೀವು ಬರೀರಂತೆ ಅಂತ ಹಾಗೆ ಕರೆದಿದ್ರು. ಫೋಟೋಶೂಟಿಗೆ ಅಂತ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಎಲ್ಲಿ ಅಂತ ಹೇಳಿದರೆ ರಾಜಾಜಿನಗರಕ್ಕೆ ಹೋಗ್ತಾ ಇದ್ದೀವಿ. ಫೋಟೋಶೂಟ್ ಹೇಗೆ ಬರುತ್ತೆ ಏನು ಅಂತ ಹೋಗ್ತಾ ನೋಡ್ಕೊಂಬರೋಣ ಬನ್ನಿ. ಮೇಕಪ್ ಹೇಗಿದೆ, ಚೆನ್ನಾಗಿ ಕಾಣ್ತಾ ಇದೆಯಾ ಇಲ್ವಾ ಅಂತ ನನಗೆ ಮೆನ್ಷನ್ ಮಾಡಿ. ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡೆ ಅಂತ ಅನ್ನಿಸ್ತು. ಸಿಂಪಲಾಗಿ ಹಾಕೊಳ್ಳೋಣ ಅಂತ ಅರ್ಜೆಂಟಲ್ಲಿ ಹೆಂಗೆಂಗೋ ಹಾಕೊಂಡ್ಬಿಟ್ಟಿದ್ದೀನಿ. ಜಾಸ್ತಿ ಕನ್ನಡಿಲೂ ಸಹಿತ ನೋಡ್ಕೊಂಡಿಲ್ಲ. ಬನ್ನಿ, ಇವಾಗ ಕಾರಲ್ಲಿ ಹೋಗ್ತಾ ಇದ್ದೀವಿ. ಕಾರ್ ಬುಕ್ ಮಾಡ್ಕೊಂಡು ಬಸ್ಸಲ್ಲಿ ಹೋಗ್ಬೋದಿತ್ತು, ಆದರೆ ಬಸ್ಸಲ್ಲೆಲ್ಲ ಮಕ್ಕಳು ಕರ್ಕೊಂಡು ಹೋಗೋದಕ್ಕಾಗೋದಿಲ್ಲ. ಯಶು ನಾನು ವಾಮಿಟೇಷನ್ ಜಾಸ್ತಿ ಆಗ್ತಾಯಿರುತ್ತೆ. ಜರ್ನಿ ಅಂದರೆ ಇಬ್ರಿಗೂ ಆಗೋದಿಲ್ಲ. ರಂಗಂಗೆ ಅದೊಂದು ಸಮಸ್ಯೆ ಬೇಡ ಅಂತ ಹೇಳ್ಬಿಟ್ಟು ಕಾರಲ್ಲೇ ಬುಕ್ ಮಾಡಿದ್ದೀವಿ. ಈ ಕಾರ್ ಬಂದ್ಬಿಟ್ಟು ರಂಗ ಫ್ರೆಂಡೇ. ಬನ್ನಿ ಫ್ರೆಂಡ್ಸ್, ಇವಾಗ ಹೋಗೋಣ ಪಾಪದು ಫೋಟೋಶೂಟು ಮಾಡೋದಕ್ಕೆ ಅಂತ. ಅವಳಂತೂ ಫುಲ್ ಎಂಜಾಯ್ ಮಾಡ್ತಾ ಇದ್ದಾಳೆ. ಫೋಟೋಶೂಟ್ ಮಾಡಿಸ್ಕೊಳ್ಳೋಕೆ ಹೇಗೆ ಮಾಡ್ತಾಳೆ ಅನ್ನೋ ಗೊತ್ತಿಲ್ಲ. ಸಪೋರ್ಟ್ ಮಾಡಿದರೆ ಸ್ವಲ್ಪ ಪರವಾಗಿಲ್ಲ. ನಮ್ಮ ಡೋರ ಸೈಲೆಂಟ್ ಇದ್ದಾಳೆ, ಸಪೋರ್ಟ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಬನ್ನಿ ಮುಂದೆ ಏನಾಗುತ್ತೆ ಅಂತ. ನೋಡಿ, ಒಳಗಡೆ ಬಂದಿದ್ದೀವಿ. ಒಳಗಡೆ ನೋಡಿರಿ ಈ ಥರ ಇದೆ. ಕೆಳಗಡೆ ಸ್ಟೆಪ್ಪು ಫಸ್ಟ್ ಫ್ಲೋರಲ್ಲಿ ಈ ರೀತಿಯಾಗಿದೆ. ಮೆಟರ್ನಿಟಿ ಫೋಟೋಶೂಟು ಮತ್ತು ಕಪಲ್ಸ್ ಫೋಟೋಶೂಟು. ಮೇಲಗಡೆ ಬಂದು ಚಿಕ್ಕ ಚಿಕ್ಕ ಮಕ್ಕಳಿಗೆ ಬೇಬಿ ಫೋಟೋಶೂಟು ಅದೆಲ್ಲ ಮೇಲಗಡೆ ಇರುತ್ತೆ. ಕೆಳಗಡೆ ಬಂದು maternity photoshoot, pre wedding shoot ಮತ್ತು ವೆಡ್ಡಿಂಗ್ ಶೂಟ್ ಅದೆಲ್ಲ ನಡೆಯುತ್ತೆ ಇಲ್ಲಿ ಕೆಳಗಡೆ ಬಂದು. ಮೇಲಗಡೆ ಬಂದು ಅದೇ ಬೇಬಿದು ಫೋಟೋಶೂಟ್ ಎಲ್ಲ ನಡೆಯುತ್ತೆ. ಕೆಳಗಡೆ ಇದ್ದೀವಿ, ಅವರಿನ್ನೂ ಬಂದಿಲ್ಲ. ಕಾಲ್ ಮಾಡಿದ್ದೆ, ಸ್ವಲ್ಪ ಇನ್ನೊಂದು 5-10 ಮಿನಿಟ್ಸು ಬರ್ತೀನಿ ಅಂತ ಹೇಳಿದ್ದಾರೆ. ಸ್ವಲ್ಪ ಲೇಟ್ ಆಯಿತು, ನಾವೇ ಬೇಗ ಬಂದಿದ್ದೀವಿ. ಹೆಂಗಾರ ಆಗಿಬಿಡ್ಲಿ ಅಂತ ಬೇಗ ಬಂದ್ವಿ. ನಮ್ಮ ಡೋರ ನೋಡಿ ಫುಲ್ ಎಂಜಾಯ್ ಮಾಡ್ತಾ ಇದ್ದಾಳೆ ಆ ಕಡೆ ಈ ಕಡೆ. ಫಸ್ಟ್ ಟೈಮ್ ಈ ಥರ ಹತ್ರ ಎಲ್ಲ ಕರ್ಕೊಂಬಂದಿರೋದು, ಯಶುನೇ ಆಗಲಿ ನಮ್ಮ ಡೋರನೇ ಆಗಲಿ, ಈ ಥರದ್ದೆಲ್ಲ ನಾವು ಫಸ್ಟ್ ಟೈಮ್ ಬರ್ತಿರೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಬನ್ನಿ ಹೇಗೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಇಲ್ಲಿ ನೋಡಿ ಮೇಲಗಡೆ ಸ್ಟೆಪ್ಪಿಗೆ ಹತ್ತಾ ಇದ್ದೀವಿ. ಮೇಲಗಡೆ ಇನ್ನೊಂದು ಫ್ಲೋರ್ ಇದೆ, ಬೇಬಿ ಫೋಟೋ ಶೂಟ್ ಅಂತ. ಹೇಗೆ ಬರುತ್ತೆ ಏನೋ ಗೊತ್ತಿಲ್ಲ ನನಗೆ. ಮೇಲಗಡೆ ಹೋಗ್ತಿದ್ದಂಗೆ ಪಾಪು ಹೇಗೆ ಮಾಡ್ತಾಳೆ ಏನೋ ಅಂತ ಇದು ಮಾಡ್ತಾ ಇದ್ದೆ. ಸ್ವಲ್ಪ ಭಯ ಆಗ್ತಾಯಿತ್ತು ನನಗೆ, ಆದರೆ ಪರವಾಗಿಲ್ಲ, ಹೇಗೋ ಅವರು ತುಂಬ ಚೆನ್ನಾಗಿ ಮಾಡಿಕೊಟ್ರು ಮಾತ್ರ. ಹೋಗ್ತಾ ನೋಡಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ಕೇರ್ ಮಾಡಿ ಮಾಡಿಕೊಡ್ತಾರೆ ಅಂತಂದರೆ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಪಾಪದು ಬೇಬಿ ಶೂಟ್ ಆಗಿರ್ಬೋದು, ಮೆಟರ್ನಿಟಿ ಫೋಟೋಶೂಟ್ ಮತ್ತು wedding shoot, pre wedding shoot ಎಲ್ಲದೂ ಸಹಿತ ಔಟ್ ಸೈಡು ನಿಮಗೆ ಯಾವ ರೀತಿಯಾಗಿ ಬೇಕೋ ಅದೇ ರೀತಿಯಾಗಿ ಮಾಡ್ತಾರೆ. ನಿಮ್ಮ ಯಾವ ರೀತಿಯಾಗಿ ಕನಸಿದೆ ನೋಡಿ ಅದೇ ರೀತಿಯೂ ಸಹಿತ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿದೆ ಮಾತ್ರ. ಇವರಿಬ್ಬರು ಕಪಲ್ಸ್ ಮಾಡ್ತಾ ಇರೋದು, ಮದುವೆ ಆಗಿದೆ, ಕಪಲ್ಸ್ ಮಾಡ್ತಾ ಇರೋದು. ತುಂಬ ಚೆನ್ನಾಗಿ ಮಾಡಿ ಕೊಡ್ತಾರೆ. ನಿಮ್ಗೆ ಯಾವ ರೀತಿಯಾಗಿ ಬೇಕೋ ಅದೇ ರೀತಿಯಾಗಿ ನಿಮಗೆ ಕಂಫರ್ಟಬಲಾಗಿ ಆರಾಮ್ಸಿಗೆ ಮಾತಾಡ್ಕೊಂಡು ಅವ್ರ ಹತ್ರ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ನೀವು ಫೋಟೋಶೂಟು ಇದು ಮಾಡ್ಕೋಬೋದು. ಹೋಗಿದ ತಕ್ಷಣವೇ ನಮ್ಮವ್ರು ಅಂತ ಅನ್ನಿಸ್ಬಿಡ್ತು ಅವರು. ತುಂಬ ಖುಷಿ ಆಯಿತು ನನಗೆ ಫೋಟೋಶೂಟು ಈ ರೀತಿಯಾಗಿ ಮಾಡಿಕೊಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ತುಂಬ ಚೆನ್ನಾಗಿ ಕ್ವಾಲಿಟಿಯಾಗಿ ಮಾಡಿಕೊಟ್ಟಿದ್ದಾರೆ. ನಿಮಗೂ ಬೇಕು ಅಂತ ಅಂದರೆ ಸ್ಕ್ರೀನ್ ಮೇಲೆ ನಾನು ಕಾಂಟ್ಯಾಕ್ಟನ್ನು ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ ನೋಡಿ. ಮೇಲಗಡೆ ಬಂದು ಈ ರೀತಿಯಾಗಿದೆ ಫ್ರೆಂಡ್ಸ್. ಅದು ಯಾವುದು ಅಂತ ಮೆನ್ಷನ್ನು ಮರ್ತಿದ್ದೀನಿ ನಾನು, ಗೊತ್ತಿಲ್ಲ. ಫೋಟೋಶೂಟು ಮಾತ್ರ ಅವರು ಬೇರೆ ಬೇರೆ ಜಾಗದಲ್ಲಿ ಮಾಡ್ತಾ ಇರ್ತಾರೆ. ಅವರು ಸಹಿತ ಅಮೌಂಟನ್ನು ಕೊಟ್ಟು ಮಾಡಬೇಕು ಅಲ್ವಾ, ಪಾಪ ಅವ್ರದ್ದು ಕಷ್ಟ ಇದೆ. ಅವ್ರಿಗೆ ಲಾಭ ಬರೋದೇ ಸ್ವಲ್ಪ ಬರುತ್ತೆ, ಸ್ವಲ್ಪ ಅಂದರೆ ಸ್ವಲ್ಪ ಬರುತ್ತೆ, ಹೇಳೋದಕ್ಕೆ ಆಗೋದಿಲ್ಲ. ಪಾಪ ಎಲ್ಲ ಕುತ್ಕೊಂಡು ಹೇಳ್ತಾ ಇದ್ರು, ನೀವು ಏನಾದ್ರು ನನ್ನ ಕಡೆಯಿಂದ ಹೋದರೆ ಚೆನ್ನಾಗಿರುತ್ತೆ, ನಮ್ಮ ಸಬ್ಸ್ಕ್ರೈಬರ್ಸು ಸಹಿತ ಹೋಗಿದ್ದಾರೆ ಅಲ್ವಾ ಅಂತ ನನಗೂ ಒಂಥರ ಖುಷಿಯಾಗುತ್ತೆ. ಆದರೆ ನೀವು ಹೋಗಿದ ತಕ್ಷಣ ಅವರು ನಮ್ಮವ್ರು ಅಂತ ಅನ್ನಿಸ್ಬಿಡ್ತಾರೆ. ತುಂಬ ಚೆನ್ನಾಗಿ ಫೋಟೋಶೂಟ್ ಮಾಡಿಕೊಡ್ತಾರೆ ಫ್ರೆಂಡ್ಸ್. ನಿಮಗೆ ಬೇಕು ಯಾವ ಥರ ಬೇಕೋ ಅದೇ ರೀತಿ ಕಪಲ್ಸ್ ಆಗಿದ್ದರೆ ಕಪಲ್ಸು, ಹೊರಗಡೆ ಇದ್ದರೆ ಇತ್ತು ಅಂತಂದರೆ ಹೊರಗಡೆ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿದೆ. ಅವ್ರದ್ದು ಒಂದು ಶಾರ್ಟ್ ವಿಡಿಯೋ ಇದೆ, ನಾನು ಇನ್ಸ್ಟಾಗ್ರಾಮ್ಗೆ ಹಾಕಿದ್ದೀನಿ, ಮತ್ತು ಯೂಟ್ಯೂಬಲ್ಲೂ ಸಹಿತ ಶಾರ್ಟ್ ವಿಡಿಯೋಗೆ ಹಾಕ್ತೀನಿ. ಎಲ್ಲ ಫೋಟೋಶೂಟ್ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ ಕಳಿಸ್ಕೊಡ್ತೀನಿ, ನೀವು ನೋಡಿ ಬೇಕಾದ್ರೆ ಅವ್ರ ಹತ್ರ ನೀವು ಇದು ಮಾಡ್ಕೋಬೋದು. ಏನೇ ಡೌಟ್ಸ್ ಇದ್ದರೆ ಅವ್ರಿಗೆ ಬೇಕಾದ್ರೂ ಕಾಲ್ ಮಾಡ್ಬೋದು, ಇಲ್ಲ ಅಂತಂದರೆ ನನ್ನ ಜೊತೆ ನೀವು ಕಮೆಂಟ್ ಮೂಲಕ ಮಾತಾಡ್ಬೋದು. ನಮ್ಮ ಬೇಬಿ ಔಟ್ಫಿಟ್ ಹೇಗಿದೆ ಫ್ರೆಂಡ್ಸ್, ಅದು ತುಂಬ ಕ್ಯೂಟಾಗಿ ಕಾಣ್ತಾ ಇದ್ದಾಳೆ. ಅವ್ರು ಹಾಗೆ ಹೇಳಿದ್ರು, ಸಖತ್ತು ಮುದ್ದು ಕ್ಯೂಟಾಗಿ ಕಾಣ್ತಾ ಇದ್ದಾಳೆ, ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿದರು. ಅವರು ತುಂಬ ಕಂಫರ್ಟಬಲಾಗಿ ಮಾತಾಡ್ತಾರೆ, ಚೆನ್ನಾಗೂ ಸಹಿತ ಅದೇ ರೀತಿ ಮಕ್ಕಳನ್ನ ನಿಭಾಯಿಸ್ಕೊಂಡು ಫೋಟೋಶೂಟ್ ಎಲ್ಲ ಮಾಡ್ತಾರೆ. ಬನ್ನಿ ಯಾವ ರೀತಿಯಾಗಿ ಇವಾಗ ನಮ್ಮ ಡೋರಾ ಸಪೋರ್ಟ್ ಮಾಡ್ತಾಳೆ ಇಲ್ವಾ ಅಂತ ಹೋಗಿ ನೋಡ್ಕೊಂಬನ್ನಿ, ತುಂಬ ಚೆನ್ನಾಗಿದೆ.
ಎಂತ ಇಲ್ಲ ಮಾಮ ಎತ್ಕೊಂಡೋದ್ರೆ ನೀನು ಆ ಥರ ಇಷ್ಟೇ. ಕೇಕ್ ಬೇಡವಾ ನಿಂಗೆ? ಇವಾಗ ಅಳ್ಬೇಡ ಪ್ಲೀಸ್. ಫೋಟೋಸ್ ಎಲ್ಲ ಆದ್ಮೇಲೆ ಎಷ್ಟು ಬೇಕೋ ಅಷ್ಟು ಹತ್ಕೊಬಿಡು, ಆಮೇಲೆ ಕೊಟ್ಟೆ ಕೊಡ್ತೀನಿ. ಇವಾಗ ಅಳ್ಬೇಡ ಪ್ಲೀಸ್. ಒಂದು ನಿಮಿಷ.
ಏನು ಡೋರಾ ಇಲ್ಲಿ, ಡೋರಾ ಡೋರಾ ಇಲ್ಲಿ, ಡೋರಾ ಇಲ್ಲಿ, ಡೋರಾ.
ಅದೆಲ್ಲ ಬೇಡ.
ಚೆನ್ನಾಗಿದೆ.
ಇದು ಡಬಲ್ ಫೋಲ್ಡ್ ಮಾಡಿ ಹಾಕೋದಲ್ವಾ? ಬೇಡ, ಹಿಂಗೆ ಇಟ್ಕೊಂಡು ಅಟ್ಟ ಇಟ್ಕೊಂಡು.
ಆಲ್ಟಕ್ಕಿಲ್ಲಿರೋ.
ಹ್ಞೂ.
ನೀವೇ ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಆ ಚಿಕ್ಕ ಮಕ್ಕಳು ಅಂದರೆ ಸುಮ್ಮನೆ ಮಲ್ಕೊಳ್ಳೋದಿಲ್ಲ, ಸುಮ್ಮನೆ ಕೂರೋದಿಲ್ಲ. ಚೆನ್ನಾಗಿ ನಾವು ಅವರಂತೂ ಎಷ್ಟು ಇದು ಮಾಡ್ತಿದ್ರು ಅಂತಂದರೆ ಫೋಟೋಶೂಟ್ ಮಾಡೋರಿಗೆ ಇಷ್ಟೊಂದು ಕಷ್ಟನ ಅಂತ ಅನ್ನಿಸ್ಬಿಡ್ತು ನನಗಂತೂ. ಪಾಪ ಒಂದೊಂದು ಚೂರು ಒಂಚೂರು ಬರಲಿಲ್ಲ ಅಂತ ಅನ್ನೋರು ಮತ್ತೆ ಟೇಕ್ ತೊಗೊಂಡು ಮಾಡಬೇಕು ಅಲ್ವಾ. ಸಖತ್ತು ಇದು ಬೇಜಾರು ಮಾಡ್ಕೊಳ್ಳೋದಿಲ್ಲ ಮಕ್ಕಳು, ಕಿರಿಕಿರಿ ಮಾಡ್ತಾರೆ ಅಂದರೂ ಸಹಿತ ಒಂಚೂರು ಬೇಜಾರು ಮಾಡ್ಕೊಳ್ದಲ್ಲೇ ತುಂಬ ಚೆನ್ನಾಗಿ ಫೋಟೋಸ್ ಎಲ್ಲ ಚೆನ್ನಾಗಿ ಬರ್ತಾಯಿತ್ತು. ನೋಡಿ ನಮ್ಮ ಬೇಬಿ ಹೆಂಗೆ ಕಾಣ್ತಿದ್ದಾಳೆ, ಅವಳಂತೂ ತುಂಬ ಖುಷಿ ಆಯಿತು. ಫಸ್ಟ್ನೇ ಶೂಟಲ್ಲಿ ಈ ರೀತಿಯಾಗಿ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಅವ್ರ ಹಸ್ಬೆಂಡ್ ಲೈಟಿಂಗ್ಸ್ ಎಲ್ಲ ಹಿಡಿತಾ ಇದ್ದಾರೆ, ಇವರು ಫೋಟೋ ಶೂಟ್ ಮಾಡ್ತಾ ಇದ್ದಾರೆ. ಇಲ್ಲಾಂತಂದರೆ ಇವರು ಲೈಟಿಂಗ್ಸ್ ಹಿಡಿತಾರೆ, ಅವರು ಫೋಟೋ ಶೂಟ್ ಮಾಡ್ತಾರೆ. ಆ ರೀತಿಯಾಗಿ ಇದೊಂದೇ ಜಾಗದಲ್ಲಲ್ಲ ಫ್ರೆಂಡ್ಸ್, ನಿಮಗೆ ಹೊರಗಡೆ ಮಕ್ಕಳದು ಹೊರಗಡೆ ಬೇಕು ಅಂತಂದರೆ ಔಟ್ಸೈಡು ಸಹಿತ ಮಾಡ್ತಾರೆ. ಇನ್ಸೈಡ್ ಬೇಕು ಅಂದರೆ ಇಂಡೋರು ಸಹಿತ ಇದೆ, ಔಟ್ಡೋರು ಸಹಿತ ಇದೆ, ಎಲ್ಲ ಪ್ಯಾಕೇಜು ಸಹಿತ ಇದೆ. ನಿಮಗೆ ಏನೇ ಡೌಟ್ಸ್ ಇದ್ದರೂ ಸಹಿತ ಅವ್ರ ಹತ್ರ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ.
ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾಳೆ. ಅವರು ನಮಗೆ ಚೆನ್ನಾಗಿ ಫೋಟೋಶೂಟ್ ಮಾಡಿಕೊಟ್ಟಿರೋದಕ್ಕೆ ಒಂದು ನನ್ನ ಕಡೆಯಿಂದ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫೋಟೋಶೂಟ್ ಮಾಡೋದು ಮುಖ್ಯ ಅಲ್ಲ ಫ್ರೆಂಡ್ಸ್, ಅದು ಚೆನ್ನಾಗಿ ಬರಲ್ಲ ಅಂತ ಅಂದರೆ ಮತ್ತೆ ಮತ್ತೆ ಟೇಕ್ ತೊಗೊಂಡು ಮಾಡ್ತಾರೆ ಅಲ್ವಾ. ಎಷ್ಟೊಂದು ಫೋಟೋಸ್ ತೆಗೆದಿದ್ದಾರೆ ಗೊತ್ತಾ ಇದೊಂದರಲ್ಲೇ. ಚೆನ್ನಾಗಿ ಯಾವ್ದು ಬರುತ್ತೆ ಅದು ಚೆನ್ನಾಗಿ ಅವ್ರಿಗೆ ಹಾಕಿಕೊಟ್ರೆ ಆಯಿತು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಫೋಟೋಸ್ ಎಲ್ಲ ತೆಗಿತಾಯಿದ್ರು. ನನಗೆ ಹೇಗೆ ಕೇರ್ ಮಾಡ್ತಾರೋ ಅದೇ ರೀತಿಗೆ ನಿಮಗೂ ಸಹಿತ ಕೇರ್ ಮಾಡ್ತಾರೆ. ಅವ್ರ ಹೆಸರು ಬಂದ್ಬಿಟ್ಟು ಸಹನಾ ಅಂತ ಹೇಳ್ಬಿಟ್ಟು ನನಗೆ ಖುಷಿ ಆಯಿತು. ಅವ್ರ ನೇಮ್ ಬಂದು ಸಹನಾ ಅಲ್ವಾ, ಅಯ್ಯೋ ಒಂಥರ ಫ್ರೆಂಡ್ಲಿ ಆಗಿದ್ವಿ. ಹೋಗಿದ ತಕ್ಷಣವೇ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ವಿ.
ತೋರ್ಸು ಸರಪ್ಪ.
ಅಕ್ಕ
ತೆಗಿ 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 ತೆಗಿ.
ಅಕ್ಕ ಹೋಗೋಣ ಹೋಗೋಣ, ನಾವು ಹೋಗೋಣ. ಎಲ್ಲಿಗೆ ಹೋಗೋದು? ಬಾಯ್ ಅಕ್ಕ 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 ಡೋರಾ ಬಾಯ್
ತಿನ್ಕಣ ಈಗ.
ಒಂದು ಸೆಕೆಂಡ್, ಸ್ವಲ್ಪ ಸ್ವಲ್ಪ ಇಲ್ಲ, ಈ ಕಡೆ ಈ ಕಡೆ ಬನ್ನಿ ಬನ್ನಿ.
ಅಕ್ಕ ಡೋರಾ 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 ಇಲ್ಲಿ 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 ಚಿರಿ ಡೋರಾ ಡೋರಾ ಬಾಯ್ ಇಲ್ಲಿ ಇಲ್ಲಿ.
ಬಾ. ಸುಮ್ಮನಿರಮ್ಮ. ಅವಳು ಲಿಮಿಟೆಡ್ ಸ್ಮೈಲ್ ಮಾಡ್ತಾವಳೆ, ಕರೆಕ್ಟಾಗಿ ಮಾಡು.
ಒಂದು ಮೊಟ್ಟೆ ಇದೆಯಲ್ಲ, ಮೊಟ್ಟೆ ಕೊಡ್ತಾರೆ ಅವ್ರ ಕೈಗೆ, ಸುಮ್ಮನೆ ಇರುತ್ತೆ.
ಹಲೋ.
ಯಪ್ಪ ಫ್ರೆಂಡ್ಸ್, ಫಸ್ಟ್ ಫೋಟೋ ಶೂಟ್ ಏನೋ ತೆಗ್ದಿದ್ದಾಯಿತು. ಸ್ವಲ್ಪ ಸ್ಟಾರ್ಟಿಂಗು ಚೆನ್ನಾಗಿ ತೆಗೆಸ್ಕೊಂಡ್ಲು. ಆಮೇಲೆ ಬತ್ತಾ ಬತ್ತಾ ಇದೆಲ್ಲ ಏನು ಎಲ್ಲ ಬೇಡ ಅಂತ ಕಿತ್ತು ಬಿಸಾಕೋಣ ಅಂತ. ನೀವೇ ನೋಡಿರ ಡೈಲಿ ವ್ಲಾಗ್ಸಲ್ಲಿ ಅವಳಿಗೆ ಟೀ ಶರ್ಟ್ ಬಿಟ್ಟರೆ ಏನೂ ಹಾಕೋದಿಲ್ಲ. ಅವಳಿಗೆ ಯಾವುದು ಕಂಫರ್ಟಬಲ್ ಆಗುತ್ತೋ ಅದೊಂದೇ ಮಾಡಬೇಕಾಗುತ್ತೆ, ಬೇರೆ ಯಾವುದು ಮಾಡೋದಕ್ಕೆ ಆಗೋದಿಲ್ಲ. ಮತ್ತು ಪಕ್ಕದಲ್ಲೆಲ್ಲ ಬೇರೆ ಬೇರೆ ಮಕ್ಕಳೆಲ್ಲ ಫೋಟೋಶೂಟೆಲ್ಲ ಬಂದಿದ್ರು ತಗೊಳ್ಳೋದಕ್ಕೆ ಅಂತ. ಈ ಸೀಸನ್ನಲ್ಲಿ ತುಂಬ ಚೆನ್ನಾಗಿ ಫೋಟೋಶೂಟ್ ಮಾಡಿಸ್ತಾ ಇದ್ದಾರೆ. ನಿಮ್ಮ ಮಕ್ಕಳಿಗೆ ಏನಾದ್ರು ಬರ್ತಡೇಗೆ ಬೇಕು ಅಂತಂದರೆ ಯಶು ನೋಡಿ, ಯಶುದು ಡ್ರೆಸ್ ಹಾಕೇ ಇಲ್ಲ ಫ್ರೆಂಡ್ಸ್, ಅದರಲ್ಲೇ ಮಾಡಿಬಿಟ್ಟಿದ್ದೀನಿ. ಡ್ರೆಸ್ ತೊಗೊಂಬಂದಿದ್ದೆ ಹಾಕೋಣ ಅಂತ ಮರ್ತ್ಕೊಂಡು ಕಾಡಲ್ಲಿ ಹಾಗೆ ಕೂರಿಸ್ಬಿಟ್ಟು ಸ್ವಲ್ಪ ಶಾರ್ಟ್ ವಿಡಿಯೋ ತೆಕ್ಕೊಳ್ಳೋಣ ಅಂತ ಶಾರ್ಟ್ ವಿಡಿಯೋ ಎಲ್ಲ ತೆಗಿತಾ ಇದ್ದೀನಿ. ನಮ್ಮ ಡೋರದ್ದು ಸೆಕೆಂಡ್ ಔಟ್ಫಿಟ್ಟು ನಾನೇ ತೊಗೊಂಡೋಗಿದ್ದೆ. ಇದು ಮಾಮೂಲಿ ನೋಡಿದ್ದೀರಲ್ವಾ, ಇದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರ ಹತ್ರನೇ ಇತ್ತು. ಅದ್ಯಾಕೋ ನನಗೆ ಕಂಫರ್ಟಬಲ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಅವ್ರ ಹತ್ರನೂ ಸಹಿತ ಇರುತ್ತೆ. ಇದು ಫುಲ್ಲು ಬೇಬಿಗೆ ಫುಲ್ಲು ಒಂಥರ ಡೈಪರ್ ಹಾಕ್ಬಿಟ್ಟು ಮಾಡೋದು, ಬರೀ ಬಾಡಿ ಹಾಗೆ ಡ್ರೆಸ್ ಏನು ಹಾಕೋದಿಲ್ವಂತೆ, ಹಾಗೆ ಮಾಡ್ತಾರೆ. ಇಲ್ಲ ಅಂತಂದರೆ ಮನೆಯಿಂದ ಯಾವ್ದು ಔಟ್ಫಿಟ್ ತೊಗೊಂಡೋಗಿರ್ತೀವಿ ಅದೇ ರೀತಿಯಾಗಿ ಮಾಡ್ತಾರೆ. ಚೆನ್ನಾಗಿತ್ತು ಒಂಥರ. ಬನ್ನಿ ಯಾವ ರೀತಿಯಾಗಿ ಇದ್ರಲ್ಲಿ ಸಪೋರ್ಟ್ ಮಾಡ್ತಾರೆ ಇಲ್ವಾ ಅಂತ ಹೋಗಿ ನೋಡ್ಕೊಂಬನ್ನಿ.
ಚಡ್ಡಿ ಕಾಣಿಸ್ತಾ ಇಲ್ಲ ಬಾ.
ಇಲ್ಲಿ ಡೋರ
ಚಿನ್ನಿ, ಏಯ್ ಚಿನ್ನಿ,
ಏನು ಆಯ್ತು.
ಕೈಯಲ್ಲಿ
ಇಲ್ಲಿ ನೋಡು, ಇಲ್ಲಿ ನೋಡು.
ಕೋ ಚಿನ್ನಿ, ಡೋರಾ,
ಇಲ್ಲಿ ಪಪ್ಪ ಇಲ್ಲಿ
ಲೈಟ್ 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 ಲೈಟ್
ಆಗ ಆಗ ಚಿನ್ನಿ ಚಿನ್ನಿ
ಇಲ್ಲಿ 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 ಇಲ್ಲಿ.
ಚಿನ್ನಿ, ಏಯ್ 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 ಥ.
ತೆಗೆದ್ಬಿಡಿ ತೆಗೆದ್ಬಿಡಿ, ಸಾಕು ಬಿಡಿ, ಬೇಡ ಸಾಕು. ಹತ್ಬಿಟ್ರೆ ನಾನು ನೆಕ್ಸ್ಟ್ ಫೋಟೋ ಸ್ವಲ್ಪ ಕಷ್ಟ ಆಗುತ್ತೆ.
ಅದೇ ಅದೇ.
ಇಲ್ಲ ಹಿಂಗೆ ಚೆನ್ನಾಗಿ
ಟಾಟಾ
ಹಾಕ್ಕೊಂಡು ಲೈಟ್ ಹಾಕ್ಕೊಂಡು ಬೇಗ.
ಏ ಟಾಟಾ ಟಾಟಾ ಟಾಟಾ.
ಇವಾಗ ಬಂದೈತಲ್ಲ ಕಣ್ಣಿ.
ಒಂಚೂರು ಡ್ರೆಸ್ಸು ಸರಿ ಮಾಡಿ. ಕೆಳಗೆ.
ಒಂದೊಂದೇ ಫೋಟೋಶೂಟ್ ಆದ ನಂತರ ಫೀಡಿಂಗ್ ಮಾಡಿಸೋದು ಮತ್ತು ಸಮಾಧಾನ ಮಾಡೋದು, ಆ ಕಡೆ ಈ ಕಡೆ ಕರ್ಕೊಂಡೋಗೋದು. ಅವಳು ಅಳ್ತಾ ಇದ್ಲು, ನಿದ್ದೆ ಮಾಡಬೇಕು ಅಂತ ಅಳ್ತಾ ಇದ್ಲು. ನಾನು ಅವಾಗವಾಗ ಎತ್ಕೊಂಡು ಸಮಾಧಾನ ಮಾಡ್ತಾ ಇದ್ದೆ. ನೋಡಿ ಎಷ್ಟು ಕಿರಿಕಿರಿ ಮಾಡ್ತಾ ಇದ್ದಾಳೆ ಅಂತ. ಅವಳಂತೂ ಪಾಪ ಒಂಚೂರು ಬೇಜಾರು ಮಾಡ್ಕೊಂಡಿಲ್ಲ. ನೋಡಿ ಯಾವ್ಯಾವ ಶೇಪಿಗೆ ಮಲ್ಕೊಂಡು ತೆಗಿತಾ ಇದ್ದಾರೆ ಅಂತ. ಫೋಟೋಸ್ ಎಲ್ಲ ಚೆನ್ನಾಗಿ ಬರಬೇಕು ಅಂದರೆ ಇದೆಲ್ಲ ಸ್ವಲ್ಪ ಕಷ್ಟ ಪಡಬೇಕಾಗುತ್ತೆ. ಮಲ್ಕೊಂಡು ಕುತ್ಕೊಂಡು ಸೈಡೆಲ್ಲ ಹೋಗಿ ಫೋಟೋಶೂಟೆಲ್ಲ ಮಾಡ್ತಾ ಇದ್ದಾರೆ. ಇದು ಬಂದು ಮೊಟ್ಟೆದು. ಈ ಥರದ್ದೆಲ್ಲ ನಾನು ವಿಡಿಯೋದೆಲ್ಲ ತೋರಿಸೋ ಹಾಗಿಲ್ಲ ಯೂಟ್ಯೂಬಲ್ಲಿ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಆ ಮೊಟ್ಟೆಯಿಂದ ಎದ್ದು ಬರ್ತಿರೋ ಥರ ಅದೆಲ್ಲ ಫೋಟೋಸ್ ಎಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹಾಕ್ತೀನಿ. ತುಂಬ ಚೆನ್ನಾಗಿ ಬಂದಿದೆ. ದಯವಿಟ್ಟು ನನ್ನ ಕಡೆಯಿಂದ ಹೋಗಿ ನಿಮ್ಗೆ ಏನಾದ್ರು ಮದುವೆ ಆಗಬೇಕು ಅಂತಂದರೆ ಫ್ರೀ ವೆಡ್ಡಿಂಗ್ ಇರುತ್ತೆ, ವೆಡ್ಡಿಂಗ್ ಇರುತ್ತೆ. ಫ್ರೀ ವೆಡ್ಡಿಂಗ್ ಮಾಡಿಸ್ಕೋತೀರಾ ಅಂತಂದರೆ ವೆಡ್ಡಿಂಗಲ್ಲಿ ಕಾಂಪ್ಲಿಮೆಂಟ್ರಿಯಾಗಿ ಮಾಡಿ ಕೊಡ್ತಾರಂತೆ. ಮೇಯ್ನ್ ಬಂದ್ಬಿಟ್ಟು ಇದೆಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಅಂತಲೇ ಮಾಡಿರೋದು ಫ್ರೆಂಡ್ಸ್. ಜಸ್ಟ್ 5999 ರುಪೀಸ್ಗೆ ಮಾಡಿರೋದು. ಅವರು ಇಲ್ಲಿ ರೆಂಟನ್ನು ಸಹಿತ ಕಟ್ಬಿಟ್ಟು ಕ್ಯಾಮ್ರಾ ಎಲ್ಲ ಅವ್ರದ್ದೇ ಇರುತ್ತೆ. ಮತ್ತು ಅದೆಲ್ಲ ತುಂಬ ಅಮೌಂಟು ಕಡಿಮೆ ಸಿಗುತ್ತೆ ಅವ್ರಿಗೆ. ಒಂದ್ಸಲಿನಾದ್ರು ಜೀವನದಲ್ಲಿ ಒಂದ್ಸರಿ ಏನಾದರೂ ಮಗುಗೆ ಫೋಟೋಶೂಟ್ ಮಾಡಿಸ್ಬೇಕು ಅಂತಂದರೆ ಇವ್ರ ಹತ್ರನೇ ಮಾಡಿಸಿ. ತುಂಬ ಏಕೆ ಅಂತಂದರೆ ತುಂಬ ಕಂಫರ್ಟಬಲಾಗಿ ಮಾಡಿಸ್ತಾರೆ, ಮಾತಾಡಿಸಿ ಮಾಡೋದಾಗಿರ್ಬೋದು ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಇಲ್ಲ ಅಂತಂದರೆ ಬೇರೆ ಎಂತಕ್ಕೂ ಅಲ್ಲ. ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಅಂತಲೇ ಸಹಿತ ಮಾಡಿರೋದು. ಇದೆಲ್ಲನೂ ನಿಮ್ಮ ಹತ್ರ ಎಂತಕ್ಕಪ್ಪ ಹೇಳ್ತಿದ್ದೀನಿ ಅಂತ ಅಂದರೆ ನಿಮಗೂ ಆಸೆ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಪಾಪ ಯಾರಿಗೆಲ್ಲ ಆಸೆ ಇರೋದಿಲ್ಲ, ನನ್ನ ಥರನೇ ನಿಮಗೂ ಆಸೆ ಇರುತ್ತೆ. ಅದಕ್ಕೆ ನನಗೆ ಪರಿಚಯ ಅಲ್ವಾ, ನೀವು ನನ್ನ ಕಡೆಯಿಂದ ಹೋದರೆ ಸ್ವಲ್ಪ ಚೆನ್ನಾಗಿ ಇನ್ನೂ ಚೆನ್ನಾಗಿ, ಓ ಸಹನ ಕಡೆಯಿಂದ ಬಂದಿರೋದು ಅಂತ ಇನ್ನೂ ಚೆನ್ನಾಗಿ ಮಾಡಿಕೊಡ್ತಾರೆ ಅಂತ ನಾನು ಹೇಳ್ತಾ ಇರೋದು. ಇಂಟ್ರೆಸ್ಟ್ ಇದ್ದರೆ ನೀವು ಅವ್ರಿಗೆ ಕಾಲ್ ಮಾಡ್ಬೋದು, ಇಲ್ಲ ಅಂತಂದರೆ ನನಗೆ ಮೆಸೇಜ್ ಮಾಡಿ. ನಮ್ಮ ಡೋರಾ ಮಲ್ಕೊಂಡ್ಬಿಟ್ಟಿದ್ದಾಳೆ. ಪಾಪು ಬೇಬಿ ಫೋಟೋಶೂಟು ಡಿಫ್ರೆಂಟಾಗಿ ಮಾಡಿಕೊಡ್ತಾರೆ ನಿಮಗೆ. ಕ್ರಿಸ್ಮಸ್ ಬೇಕು ಅಂದರೆ ಕ್ರಿಸ್ಮಸ್ದು, ಕೃಷ್ಣದು, ಮತ್ತು ಮಿಲ್ಟ್ರಿದು, ಪೊಲೀಸ್ದು, ಅವು ಎಲ್ಲದೂ ಸಹಿತ ಮಾಡಿಕೊಡ್ತಾರೆ ಫ್ರೆಂಡ್ಸ್. ಒಂದೇ ಇರೋದಿಲ್ಲ, ಎಲ್ಲ ಆಪ್ಷನಲ್ಲೂ ಸಹಿತ ಇರುತ್ತೆ. ಜಡ್ಜ್ ಆಗಿರೋದು, ಮತ್ತು ಪೊಲೀಸ್ ಆಗಿರೋದು, ಜೈಲಲ್ಲಿ ನಿಂತ್ಕೊಂಡಿರೋದು, ಮಕ್ಕಳು ನಡೆಯೋಂಗಾದ್ರೆ ಅದೆಲ್ಲ ಫುಲ್ಲು ಚೆನ್ನಾಗಿರುತ್ತೆ ನೋಡಿ. ನನ್ನ ಹಸ್ಬೆಂಡ್ ಇಟ್ಕೊಂಡಿದ್ದಾರಲ್ವಾ, ಇಲ್ಲಂತೂ ತುಂಬ ಚೆನ್ನಾಗಿದೆ. ನನ್ನ ಮಗಳು ನಮ್ಮ ಡೋರಾ ಚೆನ್ನಾಗಿ ಅವಳು ಕುತ್ಕೊಳ್ತಾ ಇರಲಿಲ್ಲ, ಅದು ಬೇರೆ, ಅದಕ್ಕೆ ನಾನು ಮಾಡಿಸ್ಲಿಲ್ಲ. ಯಶುನು ಸಹಿತ ಅಷ್ಟೊಂದು ಹಠ ಮಾಡ್ತಾಯಿದ್ಲು, ಅದಕ್ಕೆ ನಾನು ಮಾಡ್ಸಿರ್ಲಿಲ್ಲ. ಯಾವ್ಯಾವುದು ಹೆಂಗೆ ಹೆಂಗೆ ಬಂದಿದೆ ಅಂತ ನಾಳೆ ವಿಡಿಯೋದಲ್ಲಿ ನಾನು ಶಾರ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ, ಮಾತ್ರ ಸಖತ್ತಾಗಿ ಬಂದಿದೆ. ಬನ್ನಿ ಇವಾಗ ಇನ್ನೊಂದು ಅವಳದು ಇದು ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಯಾವುದು ಅಂತ ನೋಡೋಣ. ಇನ್ನೊಂದು ಡ್ರೆಸ್ಸನ್ನು ಚೇಂಜ್ ಮಾಡಿ ಹಾಕೋಣ ಅಂತ ಅಂದಿದ್ದಾರೆ. ಮೊಟ್ಟೆದಂತೂ ತುಂಬ ಚೆನ್ನಾಗಿ ಬಂದಿದೆ, ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಅಷ್ಟೇ ಚೆನ್ನಾಗಿ ನಮಗೋಸ್ಕರನೇ ತುಂಬ ಚೆನ್ನಾಗಿ ಅವರು ಟೈಮ್ ತೊಗೊಂಡು ಮಾಡಿ ಕೊಡ್ತಾರೆ. ಇಷ್ಟು ಅವರ್ ಅಂತ ಇರುತ್ತೆ, 4 ಅವರು ಇಲ್ಲ 3 ಅವರ್ ಆ ಥರ ಇರುತ್ತೆ. ನಿಮಗೆ ಯಾವ ರೀತಿಯಾಗಿ ಬೇಕೋ ಆ ರೀತಿಯಾಗಿ 4 ಅವರ್ ಅಂತ ಹೇಳಿದರು ನಮಗೆ. ನಿಮಗೆ ಎಷ್ಟು ಹೇಳ್ತಾರೋ ನೋಡಿ, ಕಾಲ್ ಮಾಡಿ ತಿಳ್ಕೊಬೋದು. ಯಶು ಮತ್ತು ನನ್ನ ಹಸ್ಬೆಂಡು ಇಬ್ಬರು ನೋಡಿ ಎಷ್ಟು ಆಟ ಆಡ್ತಿದ್ದಾರೆ ಅಂತ. ಅವಳದು ಕೇಕು ಸಹಿತ ಕೇಕ್ ಸ್ಮ್ಯಾಶ್ ಮಾಡೋಣ ಅಂತ ಆ ಕೇಕು ಸಹಿತ ತರಿಸಿದ್ವಿ. ಅವಳು ಕುತ್ಕೊಳ್ಳೋದಿಲ್ಲ, ಹೇಗಾದರೂ ಆಗಲಿ ಅಂತ ಕೇಕು ಸಹಿತ ಎಲ್ಲ ತರಿಸ್ಕೊಂಡಿದ್ದೀವಿ. ಇಲ್ಲಿ ನೋಡಿ, ಬೇಬಿದು ಇನ್ನೊಂದು ಫೋಟೋಶೂಟ್ ಆಗಬೇಕು. ಅದೇ ಟಾರ್ಚರು ಟಾರ್ಚರು ಅಂತ ಬರುತ್ತೆ ನೋಡಿ, ಆ ಸಾಂಗಿಗೆ ಸ್ವಲ್ಪ ಶಾರ್ಟ್ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು. ಇದು ಮಗು ಸ್ಟೂಡೆಂಟ್ ಆಗೋ ಸಹಿತ ನೀವು ಸ್ಟೂಡೆಂಟ್ ಡ್ರೆಸ್ಸೆಲ್ಲ ಇರುತ್ತೆ, ಅದಾಗೂ ಸಹಿತ ನೀವು ಫೋಟೋಶೂಟ್ ಮಾಡಿಸ್ಕೋಬೋದು. ಇಷ್ಟು ಥೀಮ್ಸ್ ಅಂತ ಇರುತ್ತೆ, ಅದೆಲ್ಲ ಅವ್ರ ಹತ್ರನೇ ಕೇಳಿ ತಿಳ್ಕೊಬೋದು. ಅಷ್ಟಾಗಿ ನನಗೆ ಫುಲ್ಲು ಡೀಟೇಲ್ ಗೊತ್ತಿಲ್ಲ ಅಲ್ವಾ, ಅವ್ರ ಹತ್ರ ಆದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಡೋರಾ ನೋಡಿ ಫ್ರೆಂಡ್ಸ್, ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾಳೆ, ಚೆನ್ನಾಗಿ ಕಾಣ್ತಾ ಇದ್ದಾಳೆ, ಹೇಗೆ ಕಾಣ್ತಾ ಇದ್ದಾಳೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ನೋಡಿ ಪೋಸ್ ಕೊಡ್ತಾ ಇದ್ದಾಳೆ, ಹೆಂಗೆ ಬೇಕು ಹಂಗಂಗೆ ಪೋಸ್ ಕೊಡ್ತಾ ಇದ್ದಾಳೆ. ಚೆನ್ನಾಗಿ ಬಂತು ಒಟ್ಟಿನಲ್ಲಿ, ಫೈನಲಾಗಿ ಚೆನ್ನಾಗಿ ಬಂದಿದೆ. ಅವಳು ಸ್ವಲ್ಪ ಸ್ವಲ್ಪ ಸಪೋರ್ಟ್ ಮಾಡಿದ್ಲು ಫ್ರೆಂಡ್ಸ್. ಎಳೆ ಮಕ್ಕಳಲ್ವ, ಏನು ಮಾಡೋದಕ್ಕಾಗೋದಿಲ್ಲ. ಹೆಂಗೆ ನೋಡ್ತಾ ಇದ್ದಾಳೆ ನೋಡಿ, ಕ್ಯಾಮ್ರಾನೇ ನೋಡ್ತಾ ಇದ್ದಾಳೆ. ಇವಾಗ ಒಂಚೂರು ಫೀಡಿಂಗ್ ಮಾಡಿಸಿ ಮಲ್ಕೊಂಡು ಎದ್ದಿದ್ಲು ಅಲ್ವಾ, ಸ್ವಲ್ಪ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಸ್ವಲ್ಪ ನಡೆಯಂಗಾಗಬೇಕು, ಸ್ವಲ್ಪ ಓಡಾಡೋಂಗಾದಾಗ ಇನ್ನೂ ತುಂಬ ಚೆನ್ನಾಗಿ ಮಕ್ಕಳಿಗೆ ಫೋಟೋಸ್ ಎಲ್ಲ ಚೆನ್ನಾಗಿ ತೆಗಿಬೋದು. ನ್ಯೂ ಬಾರ್ನ್ ಬೇಬಿಯಿಂದಲೂ ಸಹಿತ ಅವರು ಫೋಟೋಶೂಟು ನಿಮಗೆ ಅವೈಲೇಬಲ್ ಇರುತ್ತೆ.
ತೆಗಿ ತೆಗಿ, ಏಯ್ ಕೈ ತೆಗಿ.
ಯಾವ ರೀತಿಯಾಗಿ ಏನು ಅಂತ ಅವ್ರ ಹತ್ರನೇ ಕೇಳಿ ತಿಳ್ಕೊಬೋದು.
ಚಿನ್ನಿ, ಏ ಇಲ್ಲ ಇಲ್ಲಿ. ಇತ್ಪರ ಉಂಟ್ರೆ.
ಹ್ಞೂ, ಬನ್ನಿ, ಇದನ್ನು ಕೊಂಡಿಸ್ಕೊಳ್ಳೋಣ.
ಅಕ್ಕ, ಏ ಚಿನ್ನಿ, ಅಕ್ಕ ಅಕ್ಕ ಅಕ್ಕ,
ಟಾಟಾ ಟಾಟಾ ಟಾಟಾ.
ಇಲ್ಲ ಇಲ್ಲಿ.
ಅಕ್ಕ ಇಲ್ಲಿ ಡೋರ. ಅಕ್ಕ ಅಕ್ಕ ಇಲ್ಲ ಇಲ್ಲ, ಅಕ್ಕ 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 ಇಲ್ಲ ಇಲ್ಲ ಅಕ್ಕ.
ಚಿನ್ನಿ, ಇಲ್ಲ ಆಮೇಲೆ.
ಮುಡ್ಡೆ ಐ.
ಇದು ಬಂದು ಲಾಸ್ಟ್ ಔಟ್ಫಿಟ್ ಫ್ರೆಂಡ್ಸ್. ನಾನು ಫ್ರಾಕ್ ತೋರಿಸಿದ್ದೆ ಅಲ್ವಾ, ಇದರಲ್ಲಿ ಮಾಡೋಣ ಅಂತ ಸ್ವಲ್ಪ ದೊಡ್ಡ ಫ್ರಾಕ್ ಆಯಿತು. ಏನೋ ಗೊತ್ತಿಲ್ಲ ಹೇಗೆ ಸಪೋರ್ಟ್ ಮಾಡ್ತಾಳೆ, ಕೇಕ್ ಸ್ಮ್ಯಾಶ್ ಮಾಡ್ಸೋಣ ಅಂತ ಅವಳು ಮಾಡ್ತಿರ್ಲಿಲ್ಲ.
ಇನ್ನು ಕುತ್ಕೊಳ್ಳೋದಿಲ್ಲ ಅಲ್ವಾ, ಹಾಗೆ ಚೇರಿಗೆ ಒರಗಿಸಿದ್ದೀವಿ. ಸ್ವಲ್ಪ ಫ್ರಾಕು ಸಹಿತ ದೊಡ್ಡದಾಯಿತು, ಮುಖನೇ ಕಾಣ್ತಿರ್ಲಿಲ್ಲ ಅಂತ ಅವ್ರು ಹೇಳಿದರು. ನೀವೇನಾದ್ರು ಬರಬೇಕು ಅಂತಂದರೆ ಔಟ್ಫಿಟ್ಟನ್ನು ಕರೆಕ್ಟಾಗಿ ತರಬೇಕಾಗುತ್ತೆ. ಅವ್ರು ಯಾವ ರೀತಿಯಾಗಿ ಔಟ್ಫಿಟ್ಟೆಲ್ಲ ಇಲ್ಲೇ ಇರುತ್ತೆ, ಆದರೆ ಸ್ವಲ್ಪ ನಿಮಗೆ ಕೇಕ್ ಸ್ಮ್ಯಾಶ್ ಮಾಡೋದು ಡೈಪರಲ್ಲೇ ಮಾಡ್ತಾರೆ. ಆದರೆ ನನಗೆ ಬೇಡ, ಸ್ವಲ್ಪ ಫ್ರಾಕಲ್ಲಾದರೆ ತುಂಬ ಚೆನ್ನಾಗಿ ಕಾಣ್ತಾಳೆ ಅಂತ ಅದು ಆ ರೀತಿಯಾಗಿ ನಿಮಗೆ ಯಾವ ರೀತಿಯಾಗಿ ಐಡಿಯಾ ಬರುತ್ತೆ ಆ ರೀತಿಯಾಗಿ ಅವ್ರ ಹತ್ರ ಹೇಳಿದರೆ ಅದೇ ರೀತಿಯಾಗಿ ಮಾಡ್ತಾರೆ. ತುಂಬ ರಿಸ್ಟ್ರಿಕ್ಷನ್ನು ಸಹಿತ ಮಾಡೋದಿಲ್ಲ, ಚೆನ್ನಾಗಿ ಮಾತಾಡ್ತಾರೆ. ಓಕೆನಾ? ಹಾಂ, ಬನ್ನಿ, ನಮ್ಮ ಡೋರದು ಫೋಟೋಶೂಟೆಲ್ಲ ನಡೀತಾ ಇದೆ. ಫೈನಲಾಗಿ ಎಲ್ಲ ಕ್ಯೂಟಾಗೇ ಬಂದಿದೆ ಮಾತ್ರ. ಆ ಕಡೆ ಎಲ್ಲ ಫುಲ್ಲು ಚಲಾಪಿಲಿ ಮಾಡಿದ್ದಾರೆ. ಇದಕ್ಕೆ ಅಂತಲೇ ತುಂಬ ಚೆನ್ನಾಗಿ ಎಲ್ಲ ಮೇಂಟೈನ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಚಿಕ್ಕ ಮಕ್ಕಳು ಬಂದರೆ ತುಂಬ ಚೆನ್ನಾಗಿದೆ ಮಾತ್ರ, ಒಂಚೂರು ಗಲೀಜಿರಲಿಲ್ಲ, ಎಲ್ಲ ಚೆನ್ನಾಗಿ ಮಾಡಿಕೊಟ್ರು ಮಾತ್ರ. ಫೋಟೋಶೂಟ್ ಎಲ್ಲ ಫೈನಲಾಗಿ ಆಯಿತು ಫ್ರೆಂಡ್ಸ್. ಆ ಕೇಕು ಸಹಿತ ತರಿಸಿದ್ವಿ, ಸ್ಮ್ಯಾಶ್ ಮಾಡ್ತಾಳೆ ಅಂತ. ನೋಡೋಣ ಸ್ಮ್ಯಾಶ್ ಮಾಡ್ತಾಳೆ ಏನೋ ಗೊತ್ತಿಲ್ಲ. ಅವಳಿಗೆ ಸ್ವಲ್ಪ ಸ್ವಲ್ಪ ಟೇಸ್ಟಿಯಾಗಿ ರುಚಿಯಾಗಿದ್ದರೆ ಸ್ವಲ್ಪ ಫೋಟೋಶೂಟಿಗೆ ಚೆನ್ನಾಗಿ ಕೂತ್ಕೊಡ್ತಾಳೆ ಅಂತ ಸ್ವಲ್ಪ ಹಾಗೆ ನೆಕ್ಸಿದ್ವಿ, ಒಂಚೂರು ಅಷ್ಟೇ, ಜಾಸ್ತಿ ಏನಿಲ್ಲ. 1 ಇಯರ್ ಬೇಬಿ ಅಷ್ಟೊತ್ತಿಗೆ ಇನ್ನೊಂದು ಸರಿ ಮಾಡಬೇಕು ಫ್ರೆಂಡ್ಸ್. ನಾನು ಮಾತಾಡ್ತೀನಿ 1 ಇಯರ್ ಬೇಬಿಗೂ ಸಹಿತ ಮಾಡೋಣ ಅಂತ, ಔಟ್ಡೋರ್ ಮಾಡೋಣ ಅಂತ. ಇನ್ಸೈಡ್ ಏನು ಬೇಡ, ಇಂಡೋರ್ ಏನು ಬೇಡ, ಇಂಡೋರ್ ಆಗಿದೆ ಅಲ್ವ ಇವಾಗ ಸದ್ಯಕ್ಕೆ, ಔಟ್ಸೈಡ್ ಮಾಡೋಣ ಅಂತ. ನೋಡಿ ಮಲ್ಕೊಂಡು ಮಾತಾಡ್ತಾ ಇದ್ದೀವಿ. ಅವ್ರು ನೋಡಿ ಕ್ಯಾಮ್ರಾಮ್ಯಾನು ಮತ್ತು ಅವ್ರ ವೈಫು ಎಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ. ಮಗು ಏನಾದ್ರು ಅಳ್ತಿದೆ ಅಂತಂದರೆ ಸಮಾಧಾನ ಸಹಿತ ಅವರೇ ಮಾಡ್ತಾರೆ, ನಾವು ಮಾಡೋದಲ್ದಲ್ಲೇ ಅವರು ಮಾಡ್ತಾರೆ. ಅದೆಲ್ಲ ಒಂಥರ ನೋಡೋದಕ್ಕೆ ಪಾಪ ಎಷ್ಟು ಕಷ್ಟ ಪಡ್ತಾರೆ ಅಲ್ವಾ. ಅಮೌಂಟ್ ಕೊಡೋದು ಮುಖ್ಯ ಅಲ್ಲ ಫ್ರೆಂಡ್ಸ್, ಅವ್ರಿಗೆ ಎಷ್ಟು ಲಾಭ ಬರುತ್ತೆ ಅಂತ ಅವರೇ ಪಾಪ ಎಲ್ಲ ಕುತ್ಕೊಂಡು ಫುಲ್ಲು ಡೀಟೇಲಾಗಿ ಹೇಳಿದ್ದಾರೆ. ಹೊಸ್ದಾಗಿ ಶುರು ಮಾಡ್ತಾ ಇದ್ದಾರೆ ಬಿಸ್ನೆಸ್ಸನ್ನು, ಅವ್ರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದು ಯಾವುದೇ ರೀತಿಯಾಗಿ ಪೇಯ್ಡ್ ಪ್ರಮೋಷನ್ ಅಲ್ಲ, ಹಾಗೆ ಕರೆದಿದ್ರು ಅಂತ ನಿಜ ಹೇಳ್ಬೇಕಂದ್ರೆ ಹಾಗೆ ನಮ್ಮನ್ನ ಕರೆದಿದ್ರು, ಫೋಟೋ ಶೂಟ್ ಮಾಡಬೇಕು, ನಿಮ್ಮ ಬೇಬಿ ಕ್ಯೂಟಾಗಿದ್ದಾಳೆ, ಬನ್ನಿ ಮೇಡಮ್ ಹೇಗೆ ಬರುತ್ತೆ ಏನೋ ನೀವು ನೋಡಿ, ನಿಮಗೆ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಸಬ್ಸ್ಕ್ರೈಬರ್ಸ್ಗೂ ಹೇಳಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ನಿಮ್ಮ ಜೊತೆ ಮುಚ್ಚುಮರೆ ಏನೂ ಇಲ್ಲ ಫ್ರೆಂಡ್ಸ್, ಎಲ್ಲದೂ ಸಹಿತ ನಾನು ಹೇಳ್ತಾ ಹೋಗ್ತೀನಿ. ಎಷ್ಟು ಕ್ಯೂಟಾಗಿ ನೋಡಿ ಮಗು ಅಳ್ತಾ ಇದೆ ಅಂತ ಅಂದರೆ ಎಲ್ಲ ಕೇರ್ ಮಾಡ್ತಾರೆ. ನೀವು ಒಬ್ಬರೇ ಹೋಗಿದ್ದೀರಾ ಅಂತ ಅಂದರೆ ಅವರು ಸಹಿತ ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾರೆ ಮಗುನೂ ಸಹಿತ. ಚೆನ್ನಾಗಿತ್ತು ಮಾತ್ರ, ಒಂಥರ ಕ್ಯೂಟಾಗಿ ಚೆನ್ನಾಗಿ ಪಾಪನೂ ಸಹಿತ ಫೋಟೋಶೂಟಿಗೆ ಇದು ಮಾಡ್ಕೊಂಡಿದ್ದಾಳೆ. ನೀವೇ ಕಣ್ಣ ಎದುರಿಗೆ ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿ ಕೇರ್ ಮಾಡ್ತಾ ಇದ್ದಾರೆ, ಫೋಟೋಶೂಟೆಲ್ಲ ಎಷ್ಟು ಕಷ್ಟಪಟ್ಕೊಂಡು ಮಾಡ್ತಾ ಇದ್ದಾರೆ ಅಂತ. ಥೀಮ್ಸ್ ಎಲ್ಲ ಹೊರಗಡೆ ಫೋಟೋಶೂಟೆಲ್ಲ ಆಗಿದ್ದಾಯಿತು. ಪಾಪಗೆ ಸಿಂಪಲಾಗಿ ಡ್ರೆಸ್ಸನ್ನು ಹಾಕ್ಬಿಟ್ಟಿದ್ದೀನಿ. ಇಲ್ಲಿ ನಮ್ಮದು ಫೋಟೋಶೂಟು ಫ್ಯಾಮಿಲಿ ಫೋಟೋಶೂಟ್ ಮಾಡಿಸ್ತೀವಿ ಅಂತ ಹೇಳಿದರು. ಅದಕ್ಕೆ ಲಾಸ್ಟಿಗೆ ಫ್ಯಾಮಿಲಿ ಫೋಟೋಶೂಟ್ ಮಾಡ್ತಾ ಇದ್ದಾರೆ. ನಾನು ಸಿಂಪಲಾಗಿ ಡ್ರೆಸ್ ಹಾಕೊಂಬಂದಿದ್ದೀನಿ. ಮೆಟರ್ನಿಟಿ ಫೋಟೋಶೂಟ್ ತುಂಬ ಚೆನ್ನಾಗಿ ಜಾಸ್ತಿ ಬರ್ತಾರಂತೆ ಇವ್ರ ಹತ್ರ. ಮತ್ತು ಕಪಲ್ಸ್ದು ಮಾಡಿಸ್ತಾರಂತೆ, ಮದುವೆ ಆಗಿದ್ದರೆ ಮದುವೆ ಆಗೋಕ್ಕಿಂತ ಮುಂಚೆ ಆ ಥರದ್ದೆಲ್ಲ ಮೆಟರ್ನಿಟಿ ಆಗಿರ್ಬೋದು, ಪ್ರೀ ವೆಡ್ಡಿಂಗು, ವೆಡ್ಡಿಂಗು, ಮದುವೆ ಆಗ್ತಿದ್ದೀರಿ ಅಂತಂದರೆ ವೆಡ್ಡಿಂಗ್ ಅದೆಲ್ಲ ಮಾಡಿಸ್ಕೊಳ್ಬೋದು. ಕಾಂಪ್ಲಿಮೆಂಟ್ರಿಯಾಗೂ ಮಾಡಿಕೊಡ್ತಾರಂತೆ, ಹೋಗಿ ಇದು ಮಾಡ್ಕೋಬೋದು. ಸ್ಕ್ರೀನ್ ಮೇಲೆ ಅವ್ರ ನಂಬರ್ ಹಾಕಿರ್ತೀನಿ, ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜನ್ನು ಸಹಿತ ಮೆನ್ಷನ್ ಮಾಡಿರ್ತೀನಿ, ಓಕೆನಾ.
ಅಯ್ಯಪ್ಪ, ಸಾಕಾಗೋಯ್ತು ಫ್ರೆಂಡ್ಸ್. ಆ ಫೋಟೋಶೂಟ್ ಮಾಡಿಸೋದು ಅಂದರೆ ಸುಮ್ಮನೆ ಸುಲಭ ಅಲ್ಲ. ಅವ್ರ ತಕ್ಕನಾಗೆ ಒಂಥರ ಚೆನ್ನಾಗಿ ಫೋಟೋಸ್ ಬಂತಲ್ಲ, ಅದೊಂದೇ ಖುಷಿ ಆಯಿತು. ಫ್ಯಾಮಿಲಿ ಫೋಟೋಸ್ ನೋಡಿ, ನಮ್ಮ ಡೋರೋ ಎಲ್ಲಿ ನೋಡ್ತಾ ಇದ್ದಾಳೆ ಅಂತ. ನಾವೇ ಒಂದು ಕಡೆ ನೋಡ್ತಾ ಇದ್ದರೆ ಅವಳೇ ಒಂದು ಕಡೆ ನೋಡ್ತಾ ಇದ್ದಾಳೆ. ಸಾಕಪ್ಪ, ಏನು ಬೇಡ, ಎಲ್ಲ ಫೋಟೋ ಸಾಕಾಯ್ತು ನನಗೆ, ಇನ್ನೇನು ಮಾಡಬೇಡಿ ಅಂತ ಹೇಳ್ತಾ ಇದ್ದಾಳೆ. ಇಲ್ಲಂತೂ ಸಖತ್ತ ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಅವರು ಮಾಡಿ ಕೊಡ್ತಾರಂತೆ, ಒಂದು ಫ್ರೇಮು ಸಹಿತ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ ಅಣ್ಣ. ಮಾಡಿಕೊಡಿ ಅಂತ ಹೇಳಿದ್ದೀನಿ. ಜಸ್ಟ್ ನಮ್ಮ ಡೋರದು ಯಶಿಕಂದು ಮಾಡಿಕೊಟ್ರೆ ಸಾಕು. ಫೈನಲಾಗಿ ಫೋಟೋಶೂಟೆಲ್ಲ ಆಯಿತು. ಅವ್ರಿಗೆ ಬಾಯ್ ಹೇಳ್ಬಿಟ್ಟು ನಾವು ವಾಪಸ್ ಮನೆಗೆ ಬರ್ತಾ ಇದ್ದೀವಿ, ಕಾರಲ್ಲಿ ಬರ್ತಾ ಇದ್ದೀವಿ ಫ್ರೆಂಡ್ಸ್. ನನಗಂತೂ ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು. ಈ ಸೀಸನಲ್ಲಿ ಕೋಲ್ಡ್ ಕೆಮ್ಮು ಆಗಿದೆ ಎಲ್ರಿಗೂ ಸಹಿತ, ಆಲ್ಮೋಸ್ಟ್ ಎಲ್ರಿಗೂ ಸಹಿತ ಆಗ್ತಾ ಇರುತ್ತೆ. ಫುಲ್ಲು ಟಯರ್ಡ್ ಆಗಿತ್ತು. ರಂಗ ನೋಡಿ ಕತ್ ಬಗ್ಗಿಸ್ಕೊಂಡು ಮಲ್ಕೊಂಡಿದ್ದಾನೆ. ನಾನಂತೂ ಅವನ ಹತ್ರ ಒರಗಿಸ್ಕೊಂಡು ಒರಿಕೊಂಡು ಮಲ್ಕೋತಾ ಇದ್ದೇನೆ. ನಮ್ಮ ಡೋರಾ ಆಲ್ರೆಡಿ ಮಲ್ಕೊಂಡ್ಬಿಟ್ಟಿದ್ದಾಳೆ. ಯಶು ಮುಂದೆಗಡೆ ಮಲ್ಕೊಂಡಿದ್ದಾಳೆ. ಅಳಗೆ ಹೋಗ್ತಾ ವಾಮಿಟು ಬರ್ತಾ ವಾಮಿಟು. ಫೈನಲಾಗಿ ಫೋಟೋಶೂಟ್ ಎಲ್ಲ ಆಯಿತು ಫ್ರೆಂಡ್ಸ್. ಇಷ್ಟ ಆಗಿದೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾಳೆ ಮತ್ತೊಂದು ಹೊಸ ಬ್ಲಾಗ್ ಜೊತೆ ನಿಮಗೆ ಸಿಗ್ತೀನಿ. ಹೇಗೆ ಅನ್ನಿಸ್ತು, ಫೋಟೋಸ್ ಎಲ್ಲ ಚೆನ್ನಾಗಿ ಬಂದಿದೆಯಾ ಇಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನೋಡಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಂಥ ಅವಕಾಶ ಕೊಟ್ಟಿದ್ದಕ್ಕೆ ಇನ್ಸ್ಟಾಗ್ರಾಮ್ ಅವ್ರ ಪೇಜಿಗೂ ಸಹಿತ ನಾನು thanks ಅಂತ ಹೇಳೋದಕ್ಕೆ, ಸಹನ ಅವ್ರಿಗೆ thanks ಮತ್ತು ಅವ್ರ ಹಸ್ಬೆಂಡ್ಗೂ ಸಹಿತ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನಿಮಗೇನಾದರೂ ಇಷ್ಟ ಆಗಿತ್ತು ಅಂತಂದರೆ ನನ್ನ ಕಡೆಯಿಂದ ಆರಾಮ್ಸೆಗೆ ಹೋಗಿ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Bye bye, lots of love. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.